ತುಂಬ ಹೃದಯದ ಧನ್ಯವಾದಗಳು. ಈಗ ಸಹನಾ ತಿಮ್ಮಪ್ಪ ಬಸವಣ್ಣ ಮತ್ತು ಮಹಾತ್ಮ ಗಾಂಧಿ ಕುರಿತು ಮಾತನಾಡಲು ಬರುತ್ತಿದ್ದಾರೆ.
ನೆಕ್ಸ್ಟ್.
ಸಾಕು ಸಾಕು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಸಹನಾ ತಿಮ್ಮಪ್ಪ. ನನ್ನ ವಿಚಾರ ಮಂಡನೆಯ ವಿಷಯ ಬಸವೇಶ್ವರ ಮತ್ತು ಮಹಾತ್ಮ ಗಾಂಧೀಜಿ. ನಮ್ಮ ಭಾರತ ದೇಶದಲ್ಲಿ ನೂರಾರು ಮಹಾಪುರುಷರು ಜನ್ಮ ತಾಳಿದ್ದಾರೆ. ಅವರ ಸಂದೇಶಗಳು ಇಡೀ ಮನುಕುಲದ ಉದ್ಧಾರಕ್ಕಾಗಿಯೇ ಹೊರತು ಯಾವುದೇ ನಿರ್ದಿಷ್ಟ ದೇಶ ಅಥವಾ ಸಮುದಾಯಕ್ಕೆ ಅಲ್ಲ. ಅಂತಹ ಮಹಾನ್ ಚೇತನಗಳಲ್ಲಿ ಬಸವೇಶ್ವರ ಮತ್ತು ಮಹಾತ್ಮ ಗಾಂಧೀಜಿಯವರ ಕಾಯಕ ಮತ್ತು ದಾಸೋಹ ಸಂದೇಶಗಳಲ್ಲಿ ಬಹಳ ಹೋಲಿಕೆಗಳನ್ನು ಕಾಣಬಹುದು. ಮಹಾತ್ಮ ಗಾಂಧಿಯವರು ತಮ್ಮ ಜೀವನದಲ್ಲಿ ಬಸವೇಶ್ವರರ ಸಿದ್ಧಾಂತವನ್ನು ತಮ್ಮ ಕರ್ನಾಟಕದ ಶಿಷ್ಯರಾದ, ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧರಾದ ಹರ್ಡೇಕರ್ ಮಂಜಪ್ಪ ಅವರ ಮೂಲಕ ತಿಳಿದುಕೊಂಡು ಬಸವೇಶ್ವರರ ಚಿಂತನೆಗಳಿಂದ ಪ್ರಭಾವಿತರಾದರು. ಬಸವೇಶ್ವರರನ್ನು ಮೊಟ್ಟ ಮೊದಲ ಸ್ವತಂತ್ರ ಚಿಂತಕ ಎಂದು ಪ್ರಶಂಸಿಸಿದರು. ಬಸವೇಶ್ವರರ ಕಾಯಕ ತತ್ವದ ಪ್ರಮುಖ ಅಂಶವೆಂದರೆ ನಾವು ಮಾಡುವ ಕೆಲಸ ಅಥವಾ ದುಡಿಮೆ ಪರಿಶುದ್ಧ ಮನಸ್ಸು ಮತ್ತು ನಿಷ್ಠೆಯಿಂದ ಇರಬೇಕು. ಆಗ ದೇವರಿಗೆ ಸಮರ್ಪಿತವಾಗುತ್ತದೆ. ವೃತ್ತಿಗಳಲ್ಲಿ ಯಾವುದೇ ತಾರತಮ್ಯವಿಲ್ಲ ಮತ್ತು ಯಾವುದೇ ಕೆಲಸವು ಮೇಲು ಅಥವಾ ಕೀಳು ಅಲ್ಲ. ಆದ್ದರಿಂದ ಇದು ಉನ್ನತ ಕೆಲಸ, ಇದು ಕೀಳು ಕೆಲಸ, ಇದು ಉನ್ನತ ಜಾತಿ ಮತ್ತು ಇದು ಕೀಳು ಜಾತಿ ಎಂಬ ತಾರತಮ್ಯ ಇಲ್ಲ ಮತ್ತು ಇರಬಾರದು. ಅವರು ಈ ಪರಿಕಲ್ಪನೆಯನ್ನು ತಮ್ಮ ಒಂದು ಉತ್ತಮ ವಾಕ್ಯದಲ್ಲಿ ಈ ಕೆಳಗಿನಂತೆ ವ್ಯಕ್ತಪಡಿಸುತ್ತಾರೆ. ಕಾಯಕವೇ ಕೈಲಾಸ, ದುಡಿಮೆಯೇ ಪೂಜೆ ಎಂದು ಹೇಳಿದ್ದಾರೆ. ಬಸವೇಶ್ವರರ ಕಾಯಕದ ಪರಿಕಲ್ಪನೆಯು ಅದು ಎಲ್ಲ ಕೆಲಸಗಳ ಪವಿತ್ರ ಪಾವಿತ್ರ್ಯತೆ ಮತ್ತು ಘನತೆಯನ್ನು ಎತ್ತಿ ಹಿಡಿಯುತ್ತದೆ. ಬಸವೇಶ್ವರರಂತೆ ಗಾಂಧೀಜಿಯವರು ಕೂಡ ತಮ್ಮ ಸಾಮಾಜಿಕ ಮತ್ತು ರಾಜಕೀಯ ಜೀವನವನ್ನು ಆಧ್ಯಾತ್ಮಿಕಗೊಳಿಸಿದರು. ಪ್ರತಿಯೊಂದು ಕೆಲಸವು ರಾಮನಾಮದ ಸ್ಮರಣೆಯಲ್ಲಿಯೇ ನಡೆಯಬೇಕು ಎಂಬುದು ಗಾಂಧೀಜಿಯವರ ನಂಬಿಕೆ. ಮಹಾತ್ಮ ಗಾಂಧೀಜಿಯವರು ಬಸವೇಶ್ವರರಂತೆಯೇ ದುಡಿಮೆಯ ಘನತೆಯಲ್ಲಿ ನಂಬಿಕೆ ಇಟ್ಟವರು. ಅದರಲ್ಲೂ ದೈಹಿಕ ದುಡಿಮೆಯನ್ನು ಮಾನಸಿಕ ದುಡಿಮೆಗಿಂತ ಕೀಳಾಗಿ ಪರಿಗಣಿಸಬಾರದು ಎಂದು ಪ್ರತಿಪಾದಿಸಿದ್ದಾರೆ. ಗಾಂಧಿಯವರು ದಕ್ಷಿಣ ಆಫ್ರಿಕಾದಲ್ಲಿದ್ದಾಗ ಅವರು ಸ್ವತಃ ಕ್ಷೌರ ಮಾಡಿ ಶೂ ರಿಪೇರಿ ಮಾಡಿಕೊಳ್ಳುವುದು ಮತ್ತು ಸ್ವತಃ ಅಡುಗೆ ಮಾಡಿಕೊಳ್ಳುವುದು, ತಮ್ಮ ಸ್ವಂತ ಶೌಚಾಲಯವನ್ನು ಸ್ವಚ್ಛಗೊಳಿಸುವ ಕೆಲಸಗಳನ್ನು ಮಾಡಿಕೊಳ್ಳುವುದು ಇತ್ಯಾದಿಗಳಂತಹ ದೈಹಿಕ ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ವಿದೇಶದಲ್ಲಿ ವಕೀಲರಾಗಿದ್ದರೂ ಅವರು ಯಾವುದೇ ಇಂತಹ ಕೆಲಸಗಳನ್ನು ಮಾಡಲು ಬೇಸರ ಪಟ್ಟುಕೊಳ್ಳಲಿಲ್ಲ ಮತ್ತು ಈ ಕೆಲಸಗಳನ್ನು ಮಾಡುವಂತೆ ತಮ್ಮ ಸಹಚರರನ್ನು ಪ್ರೇರೇಪಿಸಿದರು. ಅದನ್ನೇ ಜನರಿಗೂ ಬೋಧಿಸಿದರು. ಹೀಗಾಗಿ ಶ್ರಮದ ಘನತೆ ಮತ್ತು ಪಾವಿತ್ರ್ಯತೆಯಲ್ಲಿ ಅವರ ನಂಬಿಕೆಯು ಬಸವೇಶ್ವರರ ಕಾಯಕದ ಪರಿಕಲ್ಪನೆಗೆ ಅನುರೂಪವಾಗಿದೆ. ಹಾಗಾಗಿ ಮಹಾನ್ ಪುರುಷರ ಚಿಂತನೆಗಳು ಎಲ್ಲ.
ಕಾಲಕ್ಕೂ ಅನ್ವಯ ಆಗುತ್ತವೆ. ನಾವು ಮಹಾತ್ಮ ಗಾಂಧೀಜಿಯವರು ಮತ್ತು ಬಸವೇಶ್ವರರಂತಹ ಉದಾತ್ತ ಚಿಂತಕರ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಅನುಸರಿಸೋಣ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಸನಾ ತಿಮ್ಮಪ್ಪ ಅವರಿಗೆ ಅಭಿನಂದನೆಗಳು. ನಾನು ಈಗ ಇವತ್ತಿನ ಕಾರ್ಯ.